ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡಿದ ಕೂಲಿ ಕಾರ್ಮಿಕರಿಗೆ ಸರಿಯಾದ ಕೂಲಿ ಹಣ ನೀಡುತ್ತಿಲ್ಲ ಮತ್ತು ಇಂಜಿನಿಯರ್ ಬೇಕಾಬಿಟ್ಟಿಯಾಗಿ ಮೆಜರ್ಮೆಂಟ್ ಮಾಡಿ ಕಡಿಮೆ ಹಣ ನೀಡುತ್ತಿರುವುದರ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು. ವಿಜಯನಗರ ಜಿಲ್ಲೆ ಹಡಗಲಿ ತಾಲೂಕಿನ ಮಾಜ್ಮದಹಳ್ಳಿ ಗ್ರಾಮ ಪಂಚಾಯಿತಿಯ ಮುಂದೆ ತಳಕಲ್ ಗ್ರಾಮದ ಜನರು ಪ್ರತಿಭಟನೆ ನಡೆಸಿದರು. ನಾವು ಮಾಡಿದ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಮೆಜರ್ಮೆಂಟ್ ಮಾಡುವುದಿಲ್ಲ. ಕೆಲಸದ ವೇಳೆಯಲ್ಲಿ ಮೆಜರ್ಮೆಂಟ್ ಮಾಡದೆ ಕೆಲಸದ ಅವಧಿ ಮುಗಿದ ನಂತರ ಇಂಜಿನಿಯರ್ ವೀರೇಶ್ ಕುಡಿದು ಬಂದು ಸುಮಾರು 7ರಿಂದ 8 ಗಂಟೆ ಮಧ್ಯದಲ್ಲಿ ಬೇಕಾಬಿಟ್ಟಿಯಾಗಿ ಮೆಜರ್ಮೆಂಟ್ ಮಾಡುತ್ತಾರೆ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೂಲಿ ಕಾರ್ಮಿಕ ಸಂಘಟನೆಯ ಜಿಲ್ಲಾ ಕಾರ್ಯಕರ್ತರಾದ ಶೈನಜಾ ಮಾತನಾಡಿ, ಮದ್ಯಪಾನ ಸೇವಿಸಿ ಕರ್ತವ್ಯ ನಿರ್ವಹಿಸುತ್ತಾರೆ, ಇದರಿಂದ ಬಡ ಕೂಲಿ ಕಾರ್ಮಿಕರಿಗೆ ಅನ್ಯಾಯವಾಗುತ್ತಿದೆ ಎಂದು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಬಂದೋಬಸ್ತಿನಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ.
ಅದೇ ಬಾಂಡ್ ತಗೊಂಡಿದ್ರು. ಅಲ್ಲಿ ಏನೋ ಸೈಟ್ ಅಲ್ಲಿ ಯಾರಿಗೆ ಏನಾರು ಅನಾಹುತ ಆಯ್ತಂದ್ರೆ ಮೇಟಿನೇ ಹೊಣೆ ಅನ್ನಂಗ್ ಬರ್ಸ್ಕೊಂತಾರ ಸರ್ ಅವರು.
ಇಲ್ಲ, ಆತರ ಇಲ್ಲ, ನಮ್ಮಲ್ಲಿ ಅದಿಲ್ಲ. ಅವ್ರಿಗೆಲ್ಲ ಗೊತ್ತಿದೆ, ಕೇಳ್ರಿ ಅಮ್ಮ.
ಅದ್ರಲ್ಲಿ ಅದ್ಲಿ ಬದ್ಲಿ ಅಂತ ಬಂದಾರ ವಾಪೀಸೇ ಕಳಿಸಿದಾರೆ ಇವ್ರು. ಅದ್ಲಿ ಬದ್ಲಿ ಯಾರು ಬರಂಗಿಲ್ಲ.
ಎರಡೇ ಆಪ್ಷನ್ ಇರೋದು, ಅದ್ರಲ್ಲಿ ಏನು ಅದ್ಲಿ ಬದ್ಲಿ ಕರ್ಕೊಂಬರಲ್ಲ ಒಂದು, ಮತ್ತೆ ಫೇಕ್ ಅಟೆಂಡೆನ್ಸ್ ಹಾಕಲ್ಲ, ಅದಕ್ಕೆ ಜವಾಬ್ದಾರಿ ನಾವು ಅಂತ ಅಷ್ಟೇ ಇರೋದು ಅದ್ರಲ್ಲಿ. ಅದು ನಮ್ಮ ಪೇಪರ್ ಅಲ್ಲಿ ಮಾಡಿರೋದು, ಅದು ಬಾಂಡ್ ಪೇಪರ್ ಅಲ್ಲ.
ಇನ್ಮೇಲೆ ನಿಮ್ಮ ಆಫೀಸರ್ ಕಡೆಯಿಂದ ಒಂದು NMMS ಮಾಡಕ್ ಕಳಿಸ್ತಾರೆ ಬಿಡಿ ಸರ್ ನೆಕ್ಸ್ಟ್ ಮಂತ್ಲಿಂದ ಅದು.
ಅಲ್ಲ, ನಾವ್ ಹೇಳ್ತೀವಿ ಈಗ ಈ ತರ ಅಬ್ಜೆಕ್ಷನ್ ಇದೆ ಅಂತ ಹೇಳಿದ್ರೆ ಅವ್ರು ತೆಗೆದ್ರೆ ನಿಮ್ಗೆ ಕೊಡ್ಬೇಡ್ರಿ ಯಾರು. ಕಂಪಲ್ಸರಿ ಮಾಡಿಲ್ಲ ನಾವು, ಅವ್ರು ಹೇಳಿದಾರೆ ಇಸ್ಕೊಳ್ರಿ ಅಂತ ಇಸ್ಕೊಂಡಿದ್ವಿ.
ಅದ್ರ ಬಗ್ಗೆ ಏನೇನು ತೊಂದರೆ ಇದೆ, ಏನೇನು ಸಮಸ್ಯೆ ಇದೆ, ಮುಂದೆ ಏನಾಗಬೇಕನ್ನೋ ಸ್ವಲ್ಪ ಹೇಳ್ತೀರಾ?
ನಮಸ್ಕಾರ, ನನ್ನ ಹೆಸರು ಶೈನಾಜ್ ಅಂತ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಲ್ಲಿ ಜಿಲ್ಲಾ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ನಾನು ಈ ಭಾಗ ಬಂದ್ಬಿಟ್ಟು ಕೆಲಸ ಮಾಡೋದಕ್ಕೆ ನಾನು ಇವ್ರ ಸೈಟ್ ಎಲ್ಲ ಹೋಗಿದ್ದೇನೆ. ಚೆನ್ನಾಗಿ ಕೆಲಸ ಮಾಡಿದ್ರು ಕೆಲಸ ಬಂದ್ಬಿಟ್ಟು. ಬಟ್ ಇಲ್ಲಿ ಸಮಸ್ಯೆ ಆಗ್ತಿರೋದಿಷ್ಟೇ, ಟಿ ಆದರ್ ಸರ್ ವೀರೇಶ್ ಸರ್ ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಕೆಲಸ ಮಾಡಿದ್ಮೇಲೆ ಅವ್ರ ಜನರ ಮುಂದೆನೆ ಮೆಜರ್ಮೆಂಟ್ ತಗೋಬೇಕಂತ ರೂಲ್ಸ್ ಇದ್ರು ಕೂಡ ಜನ ಹೋದ್ಮೇಲೆ ಅದು ರಾತ್ರಿ 8 ಗಂಟೆಗೆ ಬಂದ್ಬಿಟ್ಟು ಕುಡಿದು ಬಿಟ್ಟು ಮೆಜರ್ಮೆಂಟ್ ತಗೊಳಕ್ ಹೋಗಿದ್ದಾರೆ. ಅದರಲ್ಲಿ ಅವರು ಅಳತಿ ಪ್ರಕಾರ ಟೇಪ್ ಇಟ್ಟಿಲ್ಲ ಅಂತ ಅಳತಿ ಮಾಡಿಲ್ಲ ಅಂತ ಅದೇ ನೋಡ್ಬಿಟ್ಟು ಸುಮ್ನೆ ಅಳತಿ ಮಾಡಿದ್ದಾರೆ. ಕಣ್ಣಲ್ಲೇ ನೋಡ್ಬಿಟ್ಟು ಮೆಜರ್ಮೆಂಟ್ ಬರ್ದಿದಾರಂತ ಇಲ್ಲ ನಮ್ ಜನಸಂಖ್ಯೆ ಎಲ್ಲ ಹೇಳ್ತಿದ್ರು. ಆಮೇಲೆ ನಮ್ಗೆ ನಾವು 3-4 ಕಿಲೋಮೀಟರ್ ಮಕ್ಳು ಮರಿನ್ ಬಿಟ್ಟು ಬಿಸಿಲಿದೆ, ಅಷ್ಟೊಂದು ಕಿಲೋಮೀಟರ್ ಹೋಗಿ ದುಡಿಯಕ್ ಹೋಗಿರ್ತಾರೆ ಜನ. ಆ ದುಡಿದ ಜನಕ್ಕೆ ಕರೆಕ್ಟ್ ಕೂಲಿ ಬಂದಿಲ್ಲ ಅಂದ್ರೆ ಜನ ಮತ್ತೆ ಯಾವ ತರ ಆಕ್ರೋಶ ಆಗ್ತಿದ್ದಾರೆ ಅಂದ್ರೆ ಈ ಸದ್ಯ ಮಟ್ಟಿಗೆ ಇಲ್ಲಿ ಪಂಚಾಯತ್ ಲೆವೆಲ್ ಅಲ್ಲಿ ಬಂದು ಮಾತಾಡ್ತಿದ್ದಾರೆ.
ಬೆಳಗ್ಗೆ ಮುಂಜಾನೆ 5 ಗಂಟೆಗೆ ಹೋಗಿಬಿಡ್ತಾರೆ ಮೇಡಮ್.
ಇದನ್ನ ಇಲ್ಲಿ ಬಗೆಹರಿಸ್ಕೊಟ್ಟಿಲ್ಲ ಅಂದ್ರೆ ನಾವು TP ಮುಖಾಂತರ ಅಥವಾ ಜಿಲ್ಲಾ ಪಂಚಾಯತ್ CO ಮುಖಾಂತರ ನಾವು ನ್ಯಾಯ ಬಗೆಹರಿಸ್ಕೊಂತೀವಿ. ಆದಷ್ಟು ನಮ್ಗೆ ಇದು ಕೂಲಿ ಹಿಂದಲೇ ಪಾವತಿ ಮಾಡ್ಬೇಕು, ಜನರ ಮುಂದೆ ಮೆಜರ್ಮೆಂಟ್ ತಗೋಬೇಕು. ನಮ್ಗೆ ಆಲ್ರೆಡಿ ಕೇಂದ್ರ ಸರ್ಕಾರ ಕೊಡೋ ತೊಂದ್ರೆನೆ ಸಾಕಾಗೋಗಿದೆ. ಎಲ್ಲೋ ನೇಮ್ ಬೋರ್ಡ್ ಇರುತ್ತೆ, ನಾವ್ ಎಲ್ಲೋ ಕೆಲಸ ಮಾಡ್ಬಿಟ್ಟು 3-4 ಕಿಲೋಮೀಟರ್ ಹೋಗಿ ಫೋಟೋ ಹೊಡ್ಸ್ಕೋಬೇಕು. ಆಮೇಲೆ ಅಷ್ಟು ಜಾಲಿ ಕಡ್ದು ಎಲ್ಲ ಕಡ್ದು ಒಂದ್ ಪಾಸ್ಟೆಡ್ ಬಾಕ್ಸ್ ಇಲ್ಲ, ಒಂದ್ ನೀರಿಲ್ಲ, ಒಂದೇನಿಲ್ಲ. ಆದ್ರೂ ಜನ ಅಡ್ಜಸ್ಟ್ ಮಾಡ್ಕೊಂಡು ಅಷ್ಟು ದೂರ ಹೋಗಿ ಕೆಲಸ ಮಾಡೋದು ಹೆಚ್ಚಿಂದಿದೆ ಈ ಬಿಸಿಲಲ್ಲಿ. ಆ ಕೂಲಿ ಕೆಲಸ ಮಾಡಿದ ತಕ್ಕಂಗ ಕೂಲಿ ಹಾಕಿಲ್ಲ ಅಂದ್ರೆ ಆ ಇಂಜಿನಿಯರ್ ನಮ್ಗೆ ಯಾಕ್ ಬೇಕು?
ಅಂತ ಇಂಜಿನಿಯರ್ ನಮ್ ಜನಕ್ಕೆ ಬೇಡ. ಕರೆಕ್ಟ್ ಕೂಲಿ ಹಾಕಂತ ಇಂಜಿನಿಯರ್ ಬೇಕು, ಕರೆಕ್ಟ್ ಕೆಲಸ ಕೊಡ್ಬೇಕು. ನಾವು ಎಷ್ಟು ಮೇಟಿ ಚಾರ್ಜ್ ಗೌರವಧನ 3 ವರ್ಷದಿಂದ ಆದೇಶ ಆದ್ರೂ ಮೇಟಿ ಚಾರ್ಜ್ ಆಗಿಲ್ಲ. ಇಲ್ಲಿ ಮೇಟಿಗಳ ಬೇಡಿಕೆ ಇದು ಇದೆ, ಜನರ ಬೇಡಿಕೆ ಕೂಲಿ ಕರೆಕ್ಟ್ ಆಗಿ ಬರ್ಬೇಕಂತ ಇದೆ. ಅದು ಮುಂದಿನ ದಿನದೊಳಗೆ ನಮ್ಗೆ ಕರೆಕ್ಟ್ ಸರಿಯಾದ ಕೂಲಿ ಹಾಕ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡಕ್ಕೆ ಜನ ತಯಾರಿದ್ದಾರೆ ಸರ್. ಇದನ್ನ ಹೇಳಕ್ ಇಷ್ಟಪಡ್ತೀವಿ.
ಹ್ಞೂ.
ಧನ್ಯವಾದಗಳು.
Okay, thank you.
ವರದಿ Raghavendra Salomane, Vijayanagara. News desk, Raita Dhwani news, Haveri.